ಹಲೋ ಹಲೋ ಅಣ್ಣ 11 ಗಂಟೆ ಬರ್ತೀನಿ ಅಂತ ಹೇಳಿದ್ರು ನಮ್ ವೈಫ್ ಹಾ ನಿಮ್ಮನೇಲೇ ಇದರಲ್ಲ ಸ್ವಲ್ಪ ಕಲ್ಸಕೊಡಿ ಅಣ್ಣ ಎಲ್ಲೂ ಬರ್ತೀನಿ ಅಂತ ಹೇಳಿದ್ರು ಆ ಸ್ಟೇಷನ್ ಹತ್ರ ಬರ್ತೀನಿ ಅಂತ ಹೇಳಿದ್ರು ಮಾತಾಡಕ್ಕೆ ಹಾ ಅದಕ್ಕೆ ನಾನು ಫೋನ್ ಮಾಡಿದ್ವಿ ಅಲ್ಲಪ್ಪ ನೀನು ಆತರ ಒಡದಿದೀಯಲ್ಲ ಅವಳ ಕೈಯಲ್ಲಿ ಎದೊಳಕ್ ಆಗದಿರಂಗ ಒಡದಿದೀಯಲ್ಲ ಇವಾಗ ಹಾಕೊಂಡೋದಲ್ಲ ನನ್ನ ನಿಂತಿ ಅಣ್ಣ ನಾನು ಒಡೆಯಕ್ಕೆ ನನ್ಗೆ ಅಧಿಕಾರ ಐತೆ ನನ್ನ ನಿಂತಿ ಅವಳು ನೀನು ಬೇಡ ಅಂದಲ್ಲ ತಿರ್ಗ ಹಾಕಣ್ಣ ಜಾಗ ಕೊಟ್ಟ ಇಲ್ಲಿ ನೀನ್ ಯಾಕ್ ಜಾಗ ಕೊಟ್ಟೆ ತಿರುಗಾ ಇವಾಗ ಬೇಡ ಅಂದ್ಮೇಲೆ ಕರ್ಕೊಂಡ್ ಹೋದ್ಮೇಲೆ ನೀನ್ ಯಾವ ತರ ನೋಡ್ಕೋಬೇಕು ನಾನ್ ನಾನ್ ನೋಡ್ಕೊಂತಿನ ಬಿಡ್ತೀನಿ ನಾ ನಾನ್ ನಿಂತಿನ ನೋಡ್ಕೊಂತಿನಿ ಆಹ್ ಅದ್ ಕೇಳಕ್ ನಿನ್ ಅಧಿಕಾರನೇ ಇಲ್ಲ ಆಹ್ ಇವಾಗ ನಾನ್ ಹೇಳ್ತೀನಲ್ಲ ಇವಾಗ ನನ್ಗೂ ಅಧಿಕಾರ ಐತೆ ನಾನೇ ನೋಡ್ಕೊಂತೀನಿ ಬಿಡು ಏನೈತೆ ಕೋರ್ಟ್ ಮುಖಾಂತರನೇ ಹೋಗೋಣ ಮಕ್ಕಳ ಅದು ಅಲ್ಲಿ ಬರ್ರಿ ಮಾತಾಡೋಣ ಇವಾಗ ನಾನ್ ಏನಕ್ ಬರಲಿ ಬ್ಯಾಡ ಬಿಡೋ ಇವಾಗ ನಾನು ಹೋಗಿ ಮೀಡಿಯಾಗೆ ಹೋಯ್ತೀನಿ ನಾನುನು ಹಾ ಹಾ ಅದೇನಾಯ್ತ ಅದು ಅವ್ರೇ ಇದ್ ಮಾಡ್ಲಿ ತೀರ್ಮಾನ ಮಾಡ್ಲಿ ಎಲ್ಲಾರನ್ನೂ ಬರ ಕೇಳ್ತೀನಿ ಎಲ್ಲಾರ ಸಂಘದವ್ರಿಗೆಲ್ಲ ಫೋನ್ ಮಾಡ್ತೀನಿ ಎಲ್ಲಾ ಬರ್ಲಿ ಇವಾಗ ನೀನ್ ಕರ್ಕೊಂಡ್ ಹೋದ್ಮೇಲೆ ನಾನು ಏನಾದ್ರು ಅಡ್ಡ ಹಾಕುದ್ನ ನಿಮ್ಮನ್ನ ಕರ್ಕೊಂಡ್ ಹೋದ್ರಿ ತಾನೆ ಯಾರು ದೊಡ್ಡವ್ರನ್ನೆಲ್ಲ ಬಂದು ಕರ್ಕೊಂಡ್ ಕರ್ಕೊಂಡೋದ್ರೆ ತಾನೆ ಇವಾಗ ನಿಮ್ಗೆ ಏನಾದ್ರು ಮಾತಾಡಿದ್ನ ನಾನು ಕರ್ಕೊಂಡ್ ಹೋದ್ಮೇಲೆ ಯಾವ್ ತರ ನೋಡ್ಕೋಬೇಕು ಸಾಯ ಹಂಗ ಹೊಡೆದಿದ್ಯಾಲ ನೀನು ಹಾ ಇನ್ನೇನ್ ನಾನ್ ಹೊಡೆದನ ಚೆನ್ನಾಗೆ ಬಂದಿಲ್ಲ ನಂತಿ ನಿಮ್ ಮನೆಗ್ ಚೆನ್ನಾಗೆ ಬಂದ್ಲಲ್ಲ ನೈಟ್ ಚೆನ್ನಾಗೆ ಬಂದ್ಲಾ ಮತ್ತೆ ಸ್ಟೇಷನ್ ಅಲ್ಲಿ ಹೋಗ್ ಕೇಳೋ ಚೆನ್ನಾಗಿ ಬಂದೋ ಹೆಂಗ್ ಬಂದ್ರು ಅಂದ್ಬಿಟ್ಟು ಚೆನ್ನಾಗೇ ಬಂದ್ಲಲ್ಲ ಅಲ್ಲಿ ಮಾತಾಡ್ಕೊಂಡು ಕೇಳಲ್ಲಿ ಆ ಎಲ್ಲಿ ಎಲ್ಲಿ ಕೇಳಲ್ಲಿ ಸ್ಟೇಷನ್ ಅಲ್ಲಿ ಹಾ ಇವಾಗ ಕಳ್ಸ್ಕೊಡಿ ಅಣ್ಣ ಏ ಕಾರಣಕ್ಕೂ ಕಳ್ಸಲ್ಲ ಅದ್ ಏನಾಗುತ್ತೋ ಆಗ್ಲಿ ಅದು ಕೋರ್ಟ್ ಮುಖಾಂತ್ರನೇ ಹೋಗೋಣ ಇಲ್ಲ ಅದ್ ಏನಾಗುತ್ತೋ ಆಗ್ಲಿ ಹ್ಮ್ ಹಾ ನೋಡೇ ಬಿಡೋಣ ಹೌದಲ್ಲ ಆದ್ಮೇಲೆ ನೀನ್ ಉಳಿಸ್ತೀಯ ಅನ್ನೋದ್ ಏನ್ ಗ್ಯಾರಂಟಿ ಅವಲ್ಲ ಹ್ಮ್ ನನ್ ಹೆಂತಿ ಅಣ್ಣ ನನ್ನ ನೆಂತಿ ನೀನ್ ಹೆಂಗ್ ಅಣ್ಣ ಇಕ್ಕೊಂಡೀಯ ಮನೇಲಿ ನೀನ್ ಅಂದ್ ನೀನ್ ಹೆಂಗ್ ಇಕ್ಕೊಣಿದ್ಯಾ ಮೂರ್ ಮಕ್ಕಳ ತಾಯಿ ನೀನ್ ಇಕ್ಕೊಂಡಿದೆಯಲ್ಲಾ ನಿನ್ ನಿನ್ಗೆ ಸರಿ ಬರ್ತಾಯ್ತಾ ಹೇಳು ಅದೇ ಇವಾಗ ಹೇಳುದು ಅದೇನಾಯ್ತು ಅದೇ ಕೋರ್ಟ್ ಮುಖಾಂತರ ತೀರ್ಮಾನ ಮಾಡೋಣ ಅಂಧ ಗಂಟೆ ನನ್ನ ಮನೇಲಿ ಇರ್ಲಿ ಬಿಡು ನನ್ನೇ ನೀನ್ ಯಾರು ಇಕ್ಕೊಂಡಿರೋಕ್ ನನ್ನ ನಿನ್ಗೆ ನಿನ್ಗೇನ್ ಅಧಿಕಾರ ಐತಿ ನನ್ನ ಇಕ್ಕೊಂಡಿರಕ್ ನೀನ್ ಯಾರು

ಹ್ಮ್ ನೀನ್ ಯಾವ ಇಕ್ಕೊಳ ಕೇಳದ್ ನಾನ್ ನಿಂತಿನ ಎಲ್ಲ ಹೇಳ್ಬಿಟ್ಟೆ ಬರ್ಕೊಡ್ಬಿಟ್ಟೆ ಕರ್ಕೊಂಡ್ ಬಂದಿರೋದ್ ನಾನು ಇವಾಗ ನೆನ್ನೆಲ್ಲ ಬೇಡ ಅಂತ ಹೇಳದಲ್ಲ ಕರ್ಕೊಂಡ್ ಹೋಗ್ರಿ ಅಂದಲ್ಲ ತಿರ್ಗಾ ನೀನ್ ಯಾಕೆ ಸ್ಥಳ ಕೊಟ್ಟಿದ್ಯಾ ನಾನ್ ನಿಂತಿಂಗ್ ನೀನು ಇಷ್ಟೆಲ್ಲ ಆದ್ಮೇಲೆ ಇನ್ಯಾರು ನೋಡ್ಕೊಂತಾರೆ ಅವಳನ್ನ ರಾತ್ರಿ ರೋಡ್ ಅಲ್ಲಿ ಬಿಡ್ಬೇಕಾಯ್ತಾ ಯಾರು ನೀನ್ ಬೇಡ ಅಂತಲ್ಲ ನೈಟ್ ನೀನ್ ಬಿಲ್ಕುಲ್ ಬೇಡ ಕಣೆ ಅಂತ ಹೇಳದಲ್ಲ ಇವಾಗ ತಿರ್ಗ ಏನ್ ಇಕ್ಕೊಂಡಿ ನಾನ್ ನಿಂತಿನ್ ನೀನು ಅಲ್ಲ ಇಷ್ಟೆಲ್ಲ ಆದ್ಮೇಲೆ ಯಾರು ರೋಡ್ ಅಲ್ಲಿ ಬಿಡ್ಬೇಕಾಯ್ತಾ ಹೌದಪ್ಪ ನಾನ್ ನಿಂತಿನ್ ನೀನ್ ಯಾರು ಇಕ್ಕೊಳಕೆ ನಿನ್ ಮನೇಲಿ ನೀನ್ ಯಾವ್ರು ಅದಕ್ಕೆ ಹೇಳ್ತಾ ಇದ್ ನೀನ್ ಯಾವ ನೀನು ಫಸ್ಟ್ ಅಪ್ ಅಲ್ ನೀನ್ ಅದೇ ಕೇಳ್ತಾರೆ ನೀನ್ ಯಾವನು ಅಂತ ನಾನು ಕೇಳ್ತಾರೆ ನೀನಾ ಕೇಳು ಅಲ್ಲಿ ಕುತ್ರ ಕೊಡು ಎ ನನ್ಗ್ ಬೇಕಾಗಿತ್ತು ನಾನು ಕರ್ಕೊಂಡ್ ಬಂದಿಕ್ ಕೊಂಡಿದೀನಿ ಅಷ್ಟೇ ಹೌದಾ ಇವ್ ಮಕ್ಕಳ್ನ ಏನ್ ಮಾಡೋದು ಆ ನನ್ನ ಕೋರ್ಟ್ ಮುಖಾಂತರನೇ ಇದ್ ಮಾಡೋಣ ತೀರ್ಮಾನ ಮಾಡೋಣ ಹೌದು ತೀರ್ಮಾನ ಆಗುತ್ತೋ ಆಗ್ಲಿ ಬಿಡು ಹಾ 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 ಹಂಗ ಇವಾಗ ಬಾಪ ಟೇಷನ್ ಹತ್ರ ಮಾತಾಡಣ್ಣ ಬಾ ಇಲ್ಲಿ ಬಿಡು ಫೋನ್ ಮಾಡ್ದೆ ಬರ್ತೀನಿ ಎಷ್ಟು ಗಂಟೆಗೆ ಕರ್ಕಂಬ ಹನ್ನೊಂದ್ ಗಂಟೆಗೆ ಹೇಳಿದಾಳೆ ನಾನ್ ನಿಂತಿ ಬಾ ಸರಿ ನನ್ನ ನಿಂತಿನ ಕರ್ಕೊಂಡೋಗಿ ಇಕ್ಕೊಂಡಿದ್ದೆ ಅಲ್ಲ ಇದು ಮೋಸ ತಾನೇ ನೀನು ಬೇಡ ಅನ್ಬಿಟ್ಟು ವಿಡಿಯೋದಲ್ಲಿಲ್ಲ ಮಾತಾಡ್ಬಿಟ್ಟು ನನ್ನ ನಿಂತಿನ ನೀನ್ ಕರ್ಕೊಂಡೋಗಿ ಇಟ್ಕೊಂಡಿದ್ಯಾಲ್ಲ ಅದೇ ನೋಡ್ಕೊಂತೀನಿ ಹಿಂಗ್ ನೋಡ್ಕೊತೀನಿ ಅಂತ ಕರ್ಕೊಂಡೋದಲ್ಲ ಹಿಂಗೇನಾ ಇವಾಗ ಒಂದೇ ಮಾಡಿದೀಯಲ್ಲ ನೀನು ಇರಪ್ಪ ಇಲ್ಲಿ ನನ್ ಜೊತೆ ಬರ್ತೀನಿ ನನ್ನ ನಿಂತಿ ಹೇಳುದು ಟೇಷನ್ ಅಲ್ಲಿ ಬಂದ್ಮೇಲೆ ನನ್ ಸಂತ ಬೇಕು ಅಂತ ಹೇಳುದು ಅರ್ಥ ಆಯ್ತು ನೀನ್ ಯಾಕೆ ಸ್ಥಳ ಯಾಕೆ ಕೊಡ್ತಾ ಇದ್ದೀನಿ ಬೇಡ ಅಂದ್ಮೇಲೆ ನಮ್ ಫ್ರೆಂಡ್ ಎಲ್ಲ ಹೇಳಿದ್ರಲ್ಲ ನೀನ್ ಯಾಕೆ ಸ್ಥಳ ಯಾಕೆ ಕೊಡ್ತಾ ಇದೆಯಾ ಅಲ್ಲಿ ಸರಿ ಇವಾಗ ಏನಾಗುತ್ತೋ ಆಗ್ಲಿ ಅದೇನಾಗಿತ್ತೋ ನಿನ್ ಕೈಯಲ್ಲಿ ಮಾಡುವ ನಿನ್ ಕೈಯಲ್ಲಿ ಆಗಿದ್ ನೀನ್ ಮಾಡು ಅದೇನಾಗಿತ್ತೋ ನಾನ್ ನೋಡ್ಕೊಂತೀನಿ ಏನ್ ನೋಡ್ಕೊಂತೀಯ ಅದೇನ್ ಮಾಡ್ತೀಯಾ ಮಾಡು ಇವಾಗ ಕರ್ಕೊಂಡೋಗಿ ಇಕ್ಕೊಳಕೆ ನನ್ ನಿಂತಿ ನೀನ್ ಯಾವನ್ ಕರ್ಕೊಂಡೋಗಿ ಇಕ್ಕೊಳಕೆ ಹೇಳು ಅದಕ್ಕೆ ಉತ್ತರ ಕೊಡು ನನ್ ನಿಂತಿ ನೀನ್ ಯಾವನ್ ಇಕ್ಕೊಳಕೆ ಹೇಳು ನಿನ್ ಮನೆಯಲ್ಲಿ ಅವಳು ಬರ್ಕೊಟ್ಬಿಟ್ಟೆ ಬಂದಿರೋದು ನನ್ನ ಹತ್ರ ಅವಳೇನ್ ಹಂಗೆ ಬಂದಿಲ್ಲ ನಾನೆಂತಿವೆ ಒಂದ್ ನಿಮಿಷ ಸಂತೋಷ್ ಬೇಡ ಅಂತ ಹೇಳದಲ್ಲ ನನ್ನೆಂತಿ ನೀನ್ ಯಾವನ್ ಇಕ್ಕೊಳಕೆ ಇಕ್ಕೊಂಡಿರೋದು ಹಾ ಇವ್ ನನ್ನೆಂತ ನೀನ್ ಯಾವನ್ ಇಕ್ಕೊಳಕ್ ಕಳ್ಸು ಆಚೆ ವಿಡಿಯೋದಲ್ಲಿ ಹೇಳದಿಲ್ಲ ಬೇಡ ಅಂದ್ಬಿಟ್ಟು ನೀನ್ ಯಾಕೆ ಹೇಳ್ತಾ ಇದೀನಲ್ಲ ನಾನೇ ನಾನೇ ಇಕ್ಕೊಂತೀನಿ ಬಿಡು ನನ್ ಮಕ್ಕಳಿಗೆ ಯಾರಗೋ ನನ್ ಮಕ್ಕಳಿಗೆ ಯಾರ ಅಮ್ಮ ಬಿಡು ಕೋರ್ಟ್ಗೆ ಹೋಗೋಣ ಬಿಡು ಹೌದಾ ಬಿಡುಗುತ್ತ ನೆಂತಿನ ಕಳ್ಸಲ್ಲ ನೀನು ಇಲ್ಲ ಕಳ್ಸಲ್ಲ ಹ್ಮ್ ಹೌದಾ ಆ ಯಾಕ್ ಕಳ್ಸಲ್ಲ ನಾನ್ ನೆನ್ತಿ ನಾ ನೀನ್ ಯಾವನ್ ಇಕ್ಕೊಳಕ್ಕೆ ಆಹ್ ನೀನ್ ಯಾವನ್ ನಾನ್ ನೆನ್ತಿನ್ ನಿಕ್ಕೊಳಕ್ ಹೇಳ್ ನಾನೇ ಎರಡ್ ವರ್ಷದಿಂದ ಅವಳನ್ನ ಇಕ್ಕೊಂಡಿದಿದ್ದು ಅದಕ್ಕೆ ಹೇಳ್ತಾ ಇದೀನಿ ಹೌದಾ ಹಾ ಹ್ಮ್ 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 ಬಿಲ್ಕುಲ್ ನೀನ್ ಕಳ್ಸಲ್ಲ ನಾ ನೆಂತಿನ ಕಳ್ಸಲ್ಲ ಹಾ ಹಿಂಗ್ ಮಾಡ್ಬೋದ ನೀನು ಇವಾಗ ಬರ್ತೀರಾ ಇಲ್ಲ ನಾವ್ ಅಲ್ಲೇ ಬರೋದಣ ಎಲ್ಲಾರ್ನ ಕರ್ಕೊಂಡು ಇಡೀ ಬಸಂಪುರ ಊರ್ ಊರೇ ನೋಡ್ಬೇಕ್ ಹಂಗ್ ಮಾಡ್ತೀನಿ ನೋಡ್ತೀಯ ಅಣ್ಣಾ ಹ್ಮ್ ಸರಿ ಮಾಡು ಹೌದಾ ಹಾ ಈ ತರ ನೀನ್ ಮಾಡ್ಬೋದಾ ಸರಿ ಆಯ್ತು ಕರ್ಕೊಬಾ ಅದ ಯಾರ್ನ ಕರ್ಕೊಂಡ್ ಕರ್ಕೋಬಾ ಹೌದಾ ಹ್ಮ್ ಹಾ ಎಷ್ಟ್ ಧೈರ್ಯ ನೋಡೋ ನೀನ್ ಹೆಂಗ್ ಹೇಳ್ತಾ ಇದ್ದೀಯ ನೋಡ್ ಕಂಡವರಂತಿನಿ ಎತ್ಕೊಂಡ್ ಹೋಗಿ ಕೊಂಡೀನಿ ನಾಚಿಕೆ ಆಗಲ್ಲ ಪಲೋ ಏ ಬಾಪಾ ಇಲ್ಲೇ ಮನೆ ಹತ್ರ ಇದೀನಿ ಹಾ ಆಯ್ತ್ ಬರ್ತಾ ಇದ್ದೀನಿ ಇರಣ ಆಹ್ ಸರಿ ಬಾ ಬರ್ತಾ ಇದ್ದೀನಿ ನನ್ ಮಕ್ಕನ್ ಬಿಟ್ಬಿಟ್ಟು ಹೋಯ್ತೀನಿ ಆಹ್ ಹ್ಮ್ ಆಯ್ತ್ ಬರ್ತಾ ಇದೀನಿ ಇರಣ ಬಾ ಬಾ ಹ್ಮ್ ಎಲ್ಲಿದೀರಣ್ಣ ಕೆಳಗಡೆ ಇದೀರಾ ಬಾ ಮ್ಯಾಲೇನೆ ಬಾ ಇಲ್ಲ ಕೆಳಗಡೆನೇ ಬರ್ರಿ ಅಣ್ಣ ಕೆಳಗಡೆ ಮಾತಾಡೋಣ ನಾ ರೋಡಲ್ಲೇ ಆ ಬಾಂಬ ಬಾಣ ಹಾ ನೀನ್ ಬಾಣ ನೀನು ಕರ್ಕೊ ಬಾಣ ಕೆಳಗಡೆ ಬಾಣ ಹ್ಮ್ ಬಾ ಆಯ್ತ್ ಹ್ಮ್ ಬಾಣಂತಿ Süt dika çıta, nyaya neş